ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಬಳಕೆಯ ಹೆಚ್ಚಳದಿಂದ ಪರಿಸರದ ಮೇಲೆ ಉಂಟಾಗುತ್ತಿರುವ ಪರಿಣಾಮಗಳನ್ನು ಮನಗಂಡು ಸಾಲಿಗ್ರಾಮ ಮೂಲದ ಸಮಾಜ ಸೇವಕರೋರ್ವರು ಪ್ಲಾಸ್ಟಿಕ್ ಮುಕ್ತ ವಿವಾಹ ಮಹೋತ್ಸವ ಆಚರಿಸುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಮದುವೆಗೆ ಬಂದ ಪ್ರತಿಯೋರ್ವ ಅತಿಥಿಗೂ ಪ್ಲಾಸ್ಟಿಕ್ ಸಮಸ್ಯೆಯ ಕುರಿತು ಮಾಹಿತಿ ನೀಡುವ ಮೂಲಕದ ಸಮಾಜ ಸೇವಕ ಮಾಧವ ಪೂಜಾರಿ ಹೊಸ ಬದಲಾವಣೆಗೆ ನಾಂದಿ ಹಾಡಿದ್ದಾರೆ. ಬ್ರಹ್ಮಾವರದ ಧರ್ಮಾಂಬರಂ ಆಡಿಟೋರಿಯಂನಲ್ಲಿ ನಡೆದ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿಯ ಮಾಧವ ಪೂಜಾರಿ ಅವರ ಮಗಳಾದ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಸುಶ್ಮಿತಾ ಸಾಲಿಗ್ರಾಮ ಮತ್ತು ರಸಿ ಕಿರಣ್ ಅವರ ಮದುವೆಯಲ್ಲಿ ಪ್ಲಾಸ್ಟಿಕ್ ಜಾಗೃತಿ ಮೂಡಿಸುವ ಸಲುವಾಗಿ ಕೋಟ ಸಾಲಿಗ್ರಾಮ ರೋಟರಿ ಸಂಸ್ಥೆಯ ಸಕ್ರಿಯ ಸದಸ್ಯರು ಆಗಿರುವ ಮಾಧವ ಪೂಜಾರಿ ಅವರು ತಮ್ಮ ಮಗಳ ಮದುವೆಯನ್ನ ಕ್ಯಾಪ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಪ್ಲಾಸ್ಟಿಕ್ ಮುಕ್ತ ಮದುವೆಯನ್ನಾಗಿ ಆಯೋಜಿಸಿದ್ದಾರೆ. ಈ ವಿಶೇಷ ಮದುವೆಯಲ್ಲಿ ನೀರಿನ ಬಾಟಲಿ, ಪ್ಲೇಟು, ಚಮಚ, ಸ್ಟ್ರಾ, ಗ್ಲಾಸ್ ಸೇರಿದಂತೆ ಯಾವುದೇ ರೀತಿಯ ಏಕಬಳಕೆ ಪ್ಲಾಸ್ಟಿಕ್ ಬಳಕೆಯಾಗಿಲ್ಲ. ಬಂದ ಪ್ರತಿಯೋರ್ವ ಅತಿಥಿಗೂ ಕೂಡ ಸ್ಟೀಲ್ ಬಾಟಲಿಯ ಮೂಲಕ ಕುಡಿಯುವ ನೀರನ್ನ ವಿತರಿಸಲಾಗಿದೆ.
ಮಾಧವಣ್ಣ ಮತ್ತೆ ಅವ್ರ ಫ್ಯಾಮಿಲಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಯಾಕಂದ್ರೆ ನನ್ಗೆ ಗೊತ್ತಿರೋ ಪ್ರಕಾರ ಈ ಏರಿಯಾದಲ್ಲಿ ಒಂದು ಚರಿತ್ರೆ ಕ್ರಿಯೇಟ್ ಮಾಡಿದ್ದಾರೆ. ಯಾಕಂದ್ರೆ ಮದುವೆಗಳಲ್ಲಿ ತುಂಬಾ ಪ್ಲಾಸ್ಟಿಕ್ಗಳು ಯೂಸ್ ಆಗ್ತಾ ಇರುತ್ತೆ. ಒಂದು ಫಂಕ್ಷನ್ ಅಂದ್ರೆ ಒಂದು ಅಟ್ಲೀಸ್ಟ್ ಒಂದು 1000 ಜನ ಸೇರುವಲ್ಲಿ ಒಂದು 3000ದಿಂದ 5000ವರೆಗೆ ಪ್ಲಾಸ್ಟಿಕ್ ಬಾಟಲ್ ಯೂಸ್ ಆಗಿ ಅದರಲ್ಲಿ ಒಂದು 25% ಮಾತ್ರ ನೀರು ಯೂಸ್ ಆಗಿ ಉಳಿದ 75% ನೀರು ವೇಸ್ಟ್ ಆಗುತ್ತೆ. ಆ ಪ್ಲಾಸ್ಟಿಕ್ ಎಲ್ಲ ಮಣ್ಣಿಗೆ ಸೇರಿ, ನೀರಿಗೆ ಸೇರಿ, ಸಮುದ್ರಕ್ಕೆ ಸೇರಿ ಎಷ್ಟೋ ಜೀವಹಾನಿ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಏಕ ಬಳಕೆಯ ಪ್ಲಾಸ್ಟಿಕ್ ಅನ್ನ ಕಮ್ಮಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಕ್ಯಾಪ್ಸ್ ಫೌಂಡೇಶನ್ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಇಂತಹ ಸಹೃದಯ ಮನುಷ್ಯರು, ನಮ್ಮ ಗುರುಗಳಿದ್ದಾರೆ ಕೃಷ್ಣಕಾಂಚನ್ ಸರ್, ಇವರೆಲ್ಲ ಸಹಕಾರ ಕೊಟ್ಟು ಎಲ್ಲರೂ ಎಲ್ಲಾ ಫಂಕ್ಷನ್ಸ್ ಅಲ್ಲಿ ಏಕ ಬಳಕೆಯ ಪ್ಲಾಸ್ಟಿಕ್ ಅನ್ನ ಅವಾಯ್ಡ್ ಮಾಡಿದ್ರೆ ಸಾವಿರ ಗಟ್ಟಲೆ ಪ್ಲಾಸ್ಟಿಕ್ ಅನ್ನ ಕಮ್ಮಿ ಮಾಡ್ಬೋದು.
ಗ್ಲಾಸ್ ಬಾಟ್ಲನ್ನ ಸುಮಾರು 1000ಕ್ಕೂ ಮಿಕ್ಕಿ ಗ್ಲಾಸ್ ಬಾಟ್ಲನ್ನು ಅವರು ಆವತ್ತು ಕೊಟ್ಟಿದ್ರು. ಆ ರೋಟರಿ ಅಸೆಂಬ್ಲಿ ತುಂಬಾ ಯಶಸ್ವಿಯಾಗಿ ಪ್ಲಾಸ್ಟಿಕ್ ಫ್ರೀ ಆಗಿ ನಡೆಯಿತು, ಪ್ಲಾಸ್ಟಿಕ್ ಫ್ರೀ ಆಗಿ. ಆ ಸಂದರ್ಭದಲ್ಲಿ ನಮ್ಮ ರೊಟೇರಿಯನ್ ಮಾಧವ ಪೂಜಾರಿ ಅವರು ಅದರಿಂದ ಪ್ರಭಾವಿತರಾಗಿ ಅವರು ತನ್ನ ಮಗಳು ಸುಷ್ಮಿತಾ ಮತ್ತು ಅಳಿಯ ಋಷಿಕಿರಣ್ ಅವರ ಮದುವೆ ಸಂದರ್ಭವನ್ನ ಉಪಯೋಗಿಸಿಕೊಂಡು ಈ ಮದುವೆಯನ್ನ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನುವ ನೆಲೆಯಲ್ಲಿ ಕ್ಯಾಪ್ಸ್ ಫೌಂಡೇಶನ್ ಇಂದ ಪ್ರಭಾವಿತರಾಗಿ ಇವತ್ತು ಪ್ಲಾಸ್ಟಿಕ್ ಮುಕ್ತವಾಗಿರುವಂತಹ ಒಂದು ಮದುವೆ. ಇಲ್ಲಿ ಬಂದವರೆಲ್ಲರಿಗೂ ನಾವು ಸ್ಟೀಲ್ ಬಾಟ್ಲನ್ನ ಮಾಧವ್ ಅವರು ಕೊಡ್ತಾ ಇದ್ದಾರೆ.